ಭಾರತದ ಬುಡಕಟ್ಟು ಜನಾಂಗದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ ಬನ್ನಿ. ಭಾರತದಲ್ಲಿ ಹಲವರು ಬುಡಕಟ್ಟು ಜನಾಂಗಗಳು ಕಂಡುಬರುತ್ತವೆ. ಅದೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲೂ ಹಲವಾರು ಬುಡಕಟ್ಟು ಜನಾಂಗದವರು ಕಂಡುಬರುತ್ತಾರೆ. ಅವರದೇ ಆದ ವಿಶಿಷ್ಟ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಹೊಂದಿರ್ತಾರೆ. ಹಾಗಾದರೆ ತಮ್ಮದೇ ಆದ ನೃತ್ಯ, ಹಬ್ಬಗಳನ್ನು ಆಚರಿಸುತ್ತಾರೆ ಮತ್ತು ಸಮಾಜದಿಂದ ದೂರ ಉಳಿದಿರ್ತಾರೆ ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗುತ್ತಾರೆ. ಭಾರತದ ರಾಜ್ಯಗಳಲ್ಲಿ ಅಷ್ಟೇ ಅಲ್ಲದೆ ಕೇಂದ್ರಾಡಳಿತ ಪ್ರದೇಶದ ವಾಸವಿಧಾರೆ ಅಂಡಮಾನ್ ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶದಲ್ಲಿ ಸ್ಯಾಂಟಿನಲಿಸ್ ಬುಡಕಟ್ಟು ಜನಾಂಗದವರು ಕಂಡುಬರುತ್ತಾರೆ. ಅವರು ಅತ್ಯಂತ ಅಪಾಯಕಾರಿ ಬುಡಕಟ್ಟು ಜನಾಂಗ.
ಸೆಂಟಿನಲೀಸ್ ಜನಾಂಗವು ಭಾರತಕ್ಕೆ ಸೇರಿದ ಅಂಡಮಾನ್ ನಿಕೋಬಾರ್ ದ್ವೀಪಗಳ ಭಾಗವಾದ ನಾರ್ತ್ ಸೆಂಟಿನಲ್ ದ್ವೀಪದಲ್ಲಿ ವಾಸಿಸುತ್ತಾರೆ. ಇವರು ಜಗತ್ತಿನ ಅತ್ಯಂತ ಪ್ರತ್ಯೇಕಿತ ಜನಾಂಗಗಳಲ್ಲಿ ಒಬ್ಬರು. ಹೊರಗಿನವರ ಸಂಪರ್ಕವನ್ನು ಸಂಪೂರ್ಣವಾಗಿ ತಿರಸ್ಕರಿಸುತ್ತಾರೆ. ಭಾರತೀಯ ಕಾನೂನು ಪ್ರಕಾರ ಯಾರೂ ಇವರ ದ್ವೀಪಕ್ಕೆ ಹೋಗಲು ಅನುಮತಿಯಿಲ್ಲ, ಏಕೆಂದರೆ ಇವರು ಹೊರಗಿನವರ ಜೊತೆ ಸಂಪರ್ಕ ಸಾಧಿಸುವುದನ್ನು ಬಯಸುವುದಿಲ್ಲ ಮತ್ತು ಅವರ ಆರೋಗ್ಯಕ್ಕೆ ಅಪಾಯವಾಗಬಹುದು. ಇವರು ಆಹಾರ ಸಂಗ್ರಹಣೆ, ಮೀನುಗಾರಿಕೆ, ಬೇಟೆ ಇತ್ಯಾದಿಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಅವರ ಸಂಸ್ಕೃತಿ, ಭಾಷೆ, ಧರ್ಮ ಇತ್ಯಾದಿ ಇನ್ನೂ ಸಂಪೂರ್ಣವಾಗಿ ತಿಳಿದಿಲ್ಲ, ಏಕೆಂದರೆ ಇವರ ಜೊತೆ ಯಾವುದೇ ಸಂಶೋಧಕರಿಗೂ ಸುರಕ್ಷಿತ ದೀರ್ಘಕಾಲಿಕ ಸಂಪರ್ಕ ಸಾಧ್ಯವಾಗಿಲ್ಲ. ಇವರು ತಮಗೆ ಅಪಾಯ ಎನಿಸಿದವರನ್ನು ಅಟ್ಟಹಾಸದಿಂದ ಹೊರಹಾಕುತ್ತಾರೆ.
ಆದರೂ ಕೆಲವರು ಇತಿಹಾಸದಲ್ಲಿ ಇವರನ್ನು ಸಂಪರ್ಕಿಸಲು ಅಥವಾ ನೋಡಲು ಯತ್ನಿಸಿದ್ದಾರೆ. ಮಾರ್ಕೊ ಪೋಲೋ 13ನೇ ಶತಮಾನ ಈ ದ್ವೀಪದ ಬಗ್ಗೆ ಉಲ್ಲೇಖ ಮಾಡಿದ ದಾಖಲೆಗಳಿವೆ. ಬ್ರಿಟಿಷ್ ಅಧಿಕಾರಿಗಳು 19ನೇ ಶತಮಾನ ಕೆಲವು ಅಭಿಯಾನಗಳ ವೇಳೆ ಸಂಪರ್ಕಕ್ಕೆ ಯತ್ನಿಸಿದರು. ಆದರೆ ವಿರೋಧ ಎದುರಾಯಿತು. 1970-90ರ ದಶಕಗಳಲ್ಲಿ ಭಾರತೀಯ ಸರ್ಕಾರ the anthropologist T. N. Pandit ನೇತೃತ್ವದಲ್ಲಿ ಹಲವಾರು ಭೇಟಿಗಳ ಪ್ರಯತ್ನ. ಕೆಲವೊಮ್ಮೆ ಅವರು ಆಹಾರ ಕೊಟ್ಟಾಗ ಬುಡಕಟ್ಟು ಜನರು ಸ್ವೀಕರಿಸಿದ ಸಂದರ್ಭಗಳುಂಟು. 2006ರಲ್ಲಿ ಆ ಇಬ್ಬರು ಮೀನುಗಾರರು ದ್ವೀಪದ ತೀರಕ್ಕೆ ತಪ್ಪಾಗಿ ಹೋಗಿ ಬುಡಕಟ್ಟು ಜನರಿಂದಲೇ ಕೊಲ್ಲಲ್ಪಟ್ಟರು. 2018ರಲ್ಲಿ ಅಮೆರಿಕಾದ Christian missionary John Allen Chau, John Allen ಯಾಸದ ದ್ವೀಪಕ್ಕೆ ಬಲವಂತವಾಗಿ ಪ್ರವೇಶಿಸಲು ಪ್ರಯತ್ನಿಸಿದಾಗ ಸೆಂಟಿನಲೀಸ್ ಜನಾಂಗವು ಅವರನ್ನು ಬಾಣದಿಂದ ಹೊಡೆದು ಕೊಂದರು. ಇಂದಿಗೂ ಸೆಂಟಿನಲೀಸ್ ಜನಾಂಗವು ಜಗತ್ತಿನ ಅತ್ಯಂತ ಪ್ರತ್ಯೇಕಿತ ಜನಾಂಗ, most isolated tribe in the ಫೇತಗ ಎಂದು ಪರಿಗಣಿಸಲ್ಪಟ್ಟಿದೆ.
ಗೀತಾ ಚಟ್ಟೋಪಾಧ್ಯಾಯ್ ಅವರು 1970ರ ದಶಕದಲ್ಲಿ ಅಂಡಮಾನ್ ದ್ವೀಪಗಳ ಸಂಶೋಧನೆಗೆ ಹೋದಾಗ ಸ್ಯಾಂಟಿನಾಲಿಸ್ ಬುಡಕಟ್ಟು ಜನರು ಅವರನ್ನು ಭೇಟಿ ಮಾಡಿದ ಪ್ರಸಂಗ ಬಹಳ ಪ್ರಸಿದ್ಧ. ಅವರು ಆ ಬುಡಕಟ್ಟು ಜನರ ದ್ವೀಪದ ಬಳಿ ಹೋದಾಗ ಮೊದಲು ಜನರು ಅಂಜಿದರು. ಹೊರಗಿನವರನ್ನು ಕಂಡಾಗ ಸಾಮಾನ್ಯವಾಗಿ ಆ ಬುಡಕಟ್ಟು ಜನರು ಬಾಣ, ಬಿಲ್ಲು ಹಿಡಿದು ಎದುರು ನಿಲ್ಲುತ್ತಿದ್ದರು. ಆದರೆ ಗೀತಾ ಚಟ್ಟೋಪಾಧ್ಯಾಯರು ದ್ವೀಪದ ತೀರದ ಬಳಿ ನಿಂತು ಅವರಿಗೆ ಆಹಾರ, ಹಣ್ಣು ಮತ್ತು ಉಡುಗೊರೆಗಳನ್ನು ಶಾಂತವಾಗಿ ಕೊಟ್ಟರು. ಸ್ವಲ್ಪ ಹೊತ್ತಿನ ನಂತರ ಬುಡಕಟ್ಟು ಜನರು ಕುತೂಹಲದಿಂದ ಹತ್ತಿರ ಬಂದರು. ಅವರು ದೂರದಿಂದಲೇ ಉಡುಗೊರೆಗಳನ್ನು ತೆಗೆದುಕೊಂಡು ಹೋಗಿದರು. ಈ ಭೇಟಿಯ ದೃಶ್ಯವನ್ನು ವಿವರಿಸುವಾಗ ಗೀತಾ ಚಟ್ಟೋಪಾಧ್ಯಾಯರು ಹೇಳಿದ್ದೇನೆಂದರೆ, ಆ ಬುಡಕಟ್ಟು ಜನರು ಇನ್ನೂ ಕಲ್ಲುಗಾಲದ ಜೀವನ ನಡೆಸುತ್ತಿದ್ದರು. ಅವರು ಹೊರಗಿನ ಜನರ ಸಂಪರ್ಕವನ್ನು ಬಹಳ ಎಚ್ಚರಿಕೆಯಿಂದ ನೋಡುತ್ತಿದ್ದರು. ಅವರ ದೇಹದಲ್ಲಿ ಬಣ್ಣ ಹಚ್ಚಿಕೊಂಡಿದ್ದು, ಎಲೆಗಳಿಂದ ಮಾಡಿದ ಬಟ್ಟೆ ಧರಿಸಿದ್ದರು. ಒಬ್ಬರ ಮೇಲೆ ಒಬ್ಬರಿಗೆ ಬಲವಾದ ಐಕ್ಯತೆ ಮತ್ತು ನಂಬಿಕೆ ಇತ್ತು. ಈ ಘಟನೆಯು ಭಾರತೀಯ ಮಾನವಶಾಸ್ತ್ರದ ಇತಿಹಾಸದಲ್ಲಿ ಮಹತ್ವದ್ದಾಗಿದೆ, ಏಕೆಂದರೆ ಗೀತಾ ಚಟ್ಟೋಪಾಧ್ಯಾಯರು ಅತಿ ಅಪರೂಪದ ರೀತಿಯಲ್ಲಿ ಸ್ಯಾಂಟಿನಾಲಿಸ್ ಬುಡಕಟ್ಟು ಜನರನ್ನು ನೇರವಾಗಿ ಕಂಡ ಮೊದಲ ಭಾರತೀಯರಲ್ಲೊಬ್ಬರು. ಇವರಿಗೆ ನಮ್ಮ ಸಾಮಾನ್ಯ ಕಾಯಿಲೆಗಳಿಗೂ ರೋಗನಿರೋಧಕ ಶಕ್ತಿ ಇಲ್ಲ. ಯಾರಾದರೂ ಹತ್ತಿರ ಹೋದರೆ ಹೊರಗಿನವರಿಂದ ವೈರಸ್, ಬ್ಯಾಕ್ಟೀರಿಯಾ ಹರಡಿ ಜನಾಂಗವೇ ನಾಶವಾಗುವ ಅಪಾಯವಿದೆ. ಅದಕ್ಕಾಗಿಯೇ ಭಾರತೀಯರು ಮಾತ್ರವಲ್ಲ, ಯಾರೂ ಕೂಡ ಸೆಂಟಿನಾಲಿಸ್ ಜನಾಂಗವನ್ನು ನೋಡಲು ಅಥವಾ ಸಂಪರ್ಕಿಸಲು ಹೋಗಲು ಸಾಧ್ಯವಿಲ್ಲ. ಸೆಂಟಿನಾಲಿಸ್ ಬುಡಕಟ್ಟಿನವರನ್ನು ಸಂಪರ್ಕಿಸಲು ಯತ್ನಿಸಿದರೆ ಕಠಿಣ ಶಿಕ್ಷೆ ವಿಧಿಸಲಾಗುತ್ತದೆ. ಉದಾಹರಣೆ, 2018ರಲ್ಲಿ ಅಮೆರಿಕಾದ ಮಿಷನರಿ ಜಾನ್ ಚೌ ಕೊಲೆಯಾದಾಗ ಭಾರತ ಸರ್ಕಾರವು ಯಾವುದೇ ಕ್ರಮ ಕೈಗೊಂಡಿಲ್ಲ, ಏಕೆಂದರೆ ಸ್ಯಾಂಟಿನಾಲಿಸ್ಕ ಬುಡಕಟ್ಟು ಜನಾಂಗವು ಕಾನೂನುಬದ್ಧವಾಗಿ ರಕ್ಷಿಸಲ್ಪಟ್ಟವರು. ನಾರ್ತ್ ಐಸ್ಲ್ಯಾಂಡ್ ಸುತ್ತಲೂ 5 ನಾಟಿಕಲ್ ಮೈಲು, ಸುಮಾರು 9 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಪ್ರವೇಶ ನಿಷೇಧಿಸಲಾಗಿದೆ. ಪ್ರವಾಸಿಗರು, ಸಂಶೋಧಕರು, ಮೀನುಗಾರರು ಯಾರೂ ಹತ್ತಿರ ಹೋಗಬಾರದು. ಒಟ್ಟಾರೆ ಸೆಂಟಿನಾಲಿಸ್ ಜನಾಂಗವು ಲೋಕದ ಅತಿ ಕೊನೆಯ ಪ್ರತ್ಯೇಕವಾದ, ಬಾಹ್ಯ ಜಗತ್ತಿನ ಸ್ಪರ್ಶವಿಲ್ಲದ ಬುಡಕಟ್ಟು.